ನಮಸ್ತೆ, Properties Karnataka, ನಾನು udupa. ಇದು ನಕ್ಷೆ ರೋಡು, 33 ಫೀಟ್ಸ್ ಬರುತ್ತೆ, ಒಂದು ಚೈನು. ಇಲ್ಲಿಂದ ಒಂದು 2 ಕಿಲೋಮೀಟ್ರು ಒಂದು ವಿಲೇಜ್, ದೊಡ್ಡ ವಿಲೇಜ್ ಬರುತ್ತೆ, ಅಲ್ಲಿಗೆ ಬಸ್ ಬರುತ್ತೆ. ಅಲ್ಲಿಂದ 5 ಕಿಲೋಮೀಟ್ರು Mysuru to Ooty highway, ಅಂದರೆ ಥ್ರೂ nanjangud ಮುಖಾಂತರ ಊಟಿಗೆ ಹೋಗ್ತಕ್ಕಂತಹ ಹೈವೇ ಸಿಗುತ್ತೆ. ಟೋಟಲಿ ಹೈವೇಗೆ 7 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಸುತ್ತಮುತ್ತ ವಿಲೇಜ್ ಬರುತ್ತೆ, ಪಕ್ಕದಲ್ಲಿ ಫಾರ್ಮ್ ಹೌಸ್ ಇದೆ. ಇದು ನಕಾಸೆ ರೋಡು. ಹೀಗೇ ಲ್ಯಾಂಡ್ಗೆ ಕನೆಕ್ಟ್ ಆಗ್ತಕ್ಕಂಥ ಒಂದು ನಕಾಸೆ ರೋಡು, East facing, ದೊಡ್ಡ ರೋಡು. ಆರಾಮ್ಸೆ ಲಾರಿ ಬಸ್ಸಲ್ಲಿ ಹೋಗ್ಬೋದು, ಅಷ್ಟು ದೊಡ್ಡ ರೋಡು. 33 ಫೀಟ್ಸ್ ಬರುತ್ತೆ, East facing. ಇದು ಲ್ಯಾಂಡು. ಇದು ಕರೆಕ್ಟಾಗಿ 1 ಎಕರೆ ಬರುತ್ತೆ. 1 ಎಕರೆ, ಕರೆಕ್ಟಾಗಿ 1 ಎಕರೆ ಬರುತ್ತೆ. Individual RTC, self purchasing property, ಸ್ವಯಾರ್ಜಿತ. ಇಲ್ಲಿಂದ ಅಲ್ಲಿ ನಿಮಗೆ ಒಂದು 10 ತೆಂಗಿನ ಮರಗಳು ಕಾಣ್ತಾ ಇದೆಯಲ್ಲ, ಅದು ಎಂಡ್ ಆಫ್ the land, ಅಂದರೆ ವೆಸ್ಟ್ ಕಡೆಗೆ. ಎಲೆಕ್ಟ್ರಿಕ್ ಪೋಲ್ ಇದೆ, ಪವರ್ ಇದೆ, ಒಂದು ಬೋರ್ವೆಲ್ ಐತೆ, ಒಳ್ಳೆ ನೀರು ಬಂದೈತೆ. ಸೊ ಅಲ್ಲಿ ಮುಂದೆ ನಿಮಗೆ ಬಾಳೆ ಕಾಣುತ್ತಲ್ಲ, ಅದು ನಮ್ಗೆ ಬರಲ್ಲ, ಅಲ್ಲಿ ತನಕ ನಮ್ಮದು. ಅಲ್ಲಿ ಎಲೆಕ್ಟ್ರಿಕ್ ಪೋಲ್ ಕಾಣ್ತಾಯಿದೆ ಬಾಳೆ ಹತ್ರ, ಆಯಿತಾ? ಅಲ್ಲಿ ಗಂಟ ಬರುತ್ತೆ ನಮ್ಮದು. ಓಕೆ, ಇದು ಸೌತ್ ಕಡೆಗೆ ಬಾಳೆ ತೋಟ ಬರುತ್ತೆ, ಇದು ಈಸ್ಟ್. ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು ನೀವು. ಇದು ರೋಡ್, ಇದು ಆ್ಯಕ್ಚುಲಿ ನಾನು ನಿಮ್ಗೆ ರೋಡ್ ಕಾಣಿಸೋದಲ್ಲ, ಆ ರೋಡ್ ಪಕ್ಕದಲ್ಲಿ ರೋಡ್ಗೂ ಲ್ಯಾಂಡ್ಗೂ ಮಧ್ಯೆ ಬೆಳ್ಕೊಂಡಿರ್ತಕ್ಕಂಥ ಇದು ಕ್ಲೀನ್ ಮಾಡಿಕೊಂಡ್ರೆ ರೋಡ್ ಹಾಕ್ಲಾಕ ಕಾಣುತ್ತೆ. ರೋಡ್ ಬಿಡ್ತಾರೆ ಸರಿ ಸುಮಾರು ನಿಮಗೆ ಒಂದು 120 ಅಡಿ ಬರುತ್ತೆ. East facing ಕಡೆ ಬರ್ತಕ್ಕಂಥ ರೋಡ್ ಬಿಡ್ತು 120 ಅಡಿ ಬರುತ್ತೆ. ಸೊ ಉಳಿದಂತೆ ಸಾಯಿಲ್ ತುಂಬ ಚೆನ್ನಾಗಿದೆ, ರೆಡ್ ಸಾಯಿಲು, ಗುಡ್ ಫರ್ಟೈಲು, ಫಲವತ್ತಾದ ಮಣ್ಣು. ಸೊ ಪಕ್ಕದಲ್ಲಿ ಡಿಪೆಂಡಿಂಗ್ ಆನ್ ಬೋರ್ವೆಲ್ಲು ಬಾಳೆ ಬೆಳೀತಾ ಇದ್ದಾರೆ. ಸೊ ತೆಂಗಿದೆ ಒಂದು 10, ಬೋರ್ವೆಲ್ ಕೂಡ ಇದೆ, ಪವರ್ ಇದೆ, ಸಮಸ್ಯೆ ಏನಿಲ್ಲ. ಒಂದು ಚಿಕ್ಕ ಲ್ಯಾಂಡು, 1 ಎಕರೆ ಕರೆಕ್ಟಾಗಿ. ಇದು 41 ಕಿಲೋಮೀಟ್ರ್ ಮೈಸೂರಿಗೆ, 19 ಕಿಲೋಮೀಟ್ರ್ ನಂಜನಗೂಡಿಗೆ, ಮತ್ತು ಮೈಸೂರು ಟು ooty highway ಇದೆಯಲ್ಲ, ಹೈವೇ ಕರೆಕ್ಟಾಗಿ 7 ಕಿಲೋಮೀಟ್ರ್ ಆಗುತ್ತೆ. ಸೊ ಪಕ್ಕದಲ್ಲಿ ಒಂದು 2 ಕಿಲೋಮೀಟ್ರ್ ದೂರದಲ್ಲಿ ಮತ್ತು 1 ಕಿಲೋಮೀಟ್ರ್ ದೂರದಲ್ಲಿ 2 ವಿಲೇಜ್ ಬಂದು ಹೋಗ್ತವೆ. So power wise, water wise, soil wise, document wise ಇದು ಮೂಲ ಬಂದು ಬ್ರಾಹ್ಮಿಣ್ಸು. ಆ ನಂತರ ಇವರು ಲಿಂಗಾಯತ ತೊಗೊಂಡಿರ್ತಕ್ಕಂಥ ಒಂದು purchasing property. So road access ಎಲ್ಲ ತುಂಬ ಚೆನ್ನಾಗಿದೆ. ಬಟ್ ಒಂದು 500 ಮೀಟ್ರ್ ಮಾತ್ರ ಟಾರ್ ರೋಡು, 500 ಮೀಟ್ರ್ ಇಲ್ಲ ಅಂತ ಕಾಣುತ್ತೆ, 400 ಮೀಟ್ರು ಟಾರ್ ರೋಡ್ ಬರುತ್ತೆ. ಅಲ್ಲಿಂದ 400 ಮೀಟ್ರ್ ಮಾತ್ರ ನಕಾಸೆ ರೋಡು. ಸೊ ಉಳಿದಂತೆ ಎಲ್ಲ ಚೆನ್ನಾಗಿದೆ. ಇದು ತೆಗೆದುಕೊಳ್ಳುವಂಥ ಪ್ರಾಪರ್ಟಿ. 1 ಎಕರೆ ಇದ್ದರೆ ಕಾಲ್ ಮಾಡ್ಬೋದು ನೀವು. ಡಾಕ್ಯುಮೆಂಟಲ್ಲಿ ಕ್ಲಿಯರ್ ಆಗಿದೆ. ಜೊತೆಗೆ ಈ Properties Karnataka ಮುಖಾಂತರ ಪ್ರಾಪರ್ಟಿ ಸೇಲ್ ಮಾಡ್ಬೋದು, ವ್ಯವಹಾರ ಮಾಡಿ. ನಾನು udupa, 9901323456.